ನಮಸ್ಕಾರ ಸ್ನೇಹಿತರೆ, ಊರಿಗೆ ಬಂದಿದ್ದೀನಿ. ಊರಿಗೆ ಬಂದಾಗ ಗೊತ್ತಲ್ಲ ನನ್ನ ಸ್ಪೆಷಲ್ ರೆಸಿಪಿ ಉಪ್ಪಿನಕಾಯಿ. ದೊಡ್ಡ ದೊಡ್ಡ ಎರಡು ಉಪ್ಪಿನಕಾಯಿ ಮಾಡಲಿಕ್ಕೆ ಒಂದು ಮೂರು ಮಾವಿನಕಾಯಿ ತೊಗೊಂಡಿದ್ದೀನಿ. ಇದರಲ್ಲೂ ಇವತ್ತು ಉಪ್ಪಿನಕಾಯಿ ಮಾಡಿಬಿಟ್ಟು ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಉಪ್ಪಿನಕಾಯಿ ಮಾಡೋದಂತ. ನೋಡಿ ಯಾವ ಥರ ಇದೆ, ದೊಡ್ಡ ಸೈಜು. ಮೂರು ಎರಡು ಮಾವಿನಕಾಯಿ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು ಕೆ ಜಿ ಇದೆ. ಇದರಲ್ಲೊಂದು ಉಪ್ಪಿನಕಾಯಿ ಮಾಡಿಬಿಟ್ಟು ರೆಸಿಪಿ ನಾನು ತೋರಿಸ್ಕೊಡ್ತೀನಿ ಯಾವ ಥರ ಇದೆ ಅಂತ. ಮಾವಿನಕಾಯಿ ಕಟ್ ಮಾಡಬೇಕಾದ್ರೆ ನಿಮ್ಮ ಕೈಯಲ್ಲಿ ನೀರು ಕೂಡ ಇರಬಾರ್ದು, ಅಂದರೆ ವಾಟ್ರು ಪ್ರೂಫ್ ಅಂತ. ಯಾವುದೇ ಕಾರಣಕ್ಕೂ ನೀರು ನಾವು ಆ್ಯಡ್ ಮಾಡಲ್ಲ. ಚೆನ್ನಾಗಿ ತೊಳೆದು ಮಾವಿನಕಾಯಿನ ನಿಮ್ಗೆ ಯಾವ ಥರ ಬೇಕೋ ಆ ಥರ ಪೀಸ್ ಮಾಡ್ಕೊಳ್ಳಿ. ಮಾವಿನಕಾಯಿ ಭಾರೀ ಹುಳಿ ಇದೆ ಆಯಿತಾ. ನಾನು ತುಂಬ ಚಿಕ್ಕದಾಗಿ ಕಟ್ ಮಾಡ್ತಾಯಿಲ್ಲ, ತುಂಬ ದೊಡ್ಡದಾಗಿ ಕೂಡ ಕಟ್ ಮಾಡ್ತಾಯಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಮಾವಿನಕಾಯಿ ಕಟ್ ಮಾಡಾಯಿತು. ನೀವು ಉಪ್ಪು ನೋಡಿ, ಒಂದು ದೊಡ್ಡ ಎರಡು ಸ್ಪೂನ್ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಹಾಕ್ಕೊಳ್ಳಿ. ಮತ್ತು ಕೆಲವೊಬ್ಬರು ಉಪ್ಪು ಉಪ್ಪಂದರೆ ಬ್ಲ್ಯಾಕ್ ಸಾಲ್ಟ್ ಕೂಡ ಹಾಕ್ಕೋಬೋದು. ನಿಮ್ಗೆ ಯಾವ ಥರ ಬೇಕೋ ಆ ಥರ ಉಪ್ಪು ಹಾಕ್ಕೊಳ್ಳಿ. ನಾನು ನಾರ್ಮಲ್ ಸಾಲ್ಟ್ ಹಾಕ್ತಾಯಿದ್ದೀನಿ. ಒಂದು ಮೂರು ಸ್ಪೂನ್ ಹಾಕಿಟ್ಟಿದ್ದೀನಿ. ಮಿಕ್ಸ್ ಮಾಡಿಡೋಣ ಇದನ್ನ. ಹುಳಿ ಜಾಸ್ತಿ ಇರೋದ್ರಿಂದ ಉಪ್ಪು ಸ್ವಲ್ಪ ಜಾಸ್ತಿನೇ ಬೇಕಾಯಿತು. ಇದು ಹುರಿತಿರೋದಂದರೆ ಮೆಂತೆ, ಜೀರಿಗೆ ಮತ್ತು ಸಾಸಿವೆನ ಹುರಿದ್ಬಿಟ್ಟು ಇದನ್ನ ಪುಡಿ ಮಾಡಿ ಇಟ್ಕೊಳ್ತೀನಿ. ಇದನ್ನ ಲಾಸ್ಟಿಗೆ ನಾನು ಆ್ಯಡ್ ಮಾಡಿ ಆ್ಯಡ್ ಮಾಡ್ತೀನಿ. ಹುರಿದ್ಬಿಟ್ಟು ಇಡ್ತೀನಿ, ಅದಕ್ಕೋಸ್ಕರ ರೆಡಿ ಮಾಡಿ ಇಡ್ತಿದ್ದೀನಿ. ಉಪ್ಪಿನಕಾಯಿ ಮಾಡಬೇಕಾದ್ರೆ ಒಳ್ಳೆಣ್ಣೆ ಹಾಕ್ಕೊಳ್ಳೋದು ಒಳ್ಳೇದಾಯ್ತಾ. ಒಂದು ಮೂರು ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ಳಿ. ಅಂದರೆ ಸ್ಪೂನ್ ಬಂದ್ಬಿಟ್ಟು ನಮ್ಮದು ಚಿಕ್ಕ ಸ್ಪೂನ್ ಇದೆ, ನಿಮಗೆ ಟೀ ಸ್ಪೂನ್ ಆದರೆ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಅದು ಸಾಸಿವೆ ಹೊಡಿತಾರಂಗೆ ಒಂದು ನಲ್ವತ್ತು ಮೂವತ್ತು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಅದರ ನಂತರ ಕರಿಬೇವಿನ ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಅದರ ನಂತರ ಖಾರದ ಮೆಣಸಿನ್ಕಾಯಿ, ಇದು ಬಂದ್ಬಿಟ್ಟು ಉಪ್ಪಿನಕಾಯಿದು ಪುಡಿ. ಎಣ್ಣೆ ಕಮ್ಮಿ ಆಯಿತು ಅನಿಸುತ್ತೆ, ಸ್ವಲ್ಪ ಎಣ್ಣೆ ಹಾಕ್ಕೊಬಿಡಿ.
ಯಾವತ್ತು ಬೆಂಕಿ ಸ್ವಲ್ಪ ಲೈಟಾಗಿರ್ಬೇಕಾಯ್ತು, ತುಂಬ ಜಾಸ್ತಿ ಬೆಂಕಿ ಕೊಡಬಾರ್ದು. ಉಪ್ಪು ಬೇಕಾದರೆ ನೀವು ಉಪ್ಪು ಆ್ಯಡ್ ಮಾಡ್ಕೋಬೋದು. ನಾವು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ವಿ ಆಲ್ರೆಡಿ. ಮಾವಿನಕಾಯಿಗೆ ಉಪ್ಪು ಹಾಕಿರೋದ್ರಿಂದ ಮತ್ತೆ ಆ್ಯಡ್ ಮಾಡ್ತಾಯಿಲ್ಲ. ಮತ್ತು ಇಂಗು, ಇಂಗು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮಾವಿನಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಆಲ್ರೆಡಿ, ಅದನ್ನ ಆ್ಯಡ್ ಮಾಡ್ಕೊಳ್ತೀನಿ. ಅದರಲ್ಲಿ ಇರೋಂಥ ನೀರು ಬಂದ್ಬಿಟ್ಟು ಉಪ್ಪಿನ ನೀರು ಆಯಿತಾ, ಅದು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಬೆಂಕಿ ಹೀಟ್ ಆಗಬಾರ್ದು, ಅಂದರೆ ಲೈಟ್ ಬಿಸಿ ಇರಲಿ. ತಪ್ಪಲಿದು ಬಿಸಿ ಕೂಡ ಇರುತ್ತೆ, ಮತ್ತು ಎಣ್ಣೆ ಬಿಸಿ ಕೂಡ ಇದೆ. ಅದರಿಂದ ನಾವು ಜಾಸ್ತಿ ಬಿಸಿ ಬೇಡ, ಆಫ್ ಬೇಕಾದ್ರೆ ಆಫ್ ಮಾಡ್ಕೋಬೋದು. ಮಾವಿನಕಾಯಿನ ನೋಡ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ. ಅದರ ನಂತರ ನಾವು ಆಲ್ರೆಡಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪುಡಿನ ನೀವು ಹಾಕ್ಕೊಳ್ಳಿ. ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಆಯಿತಾ. ನಾರ್ಮಲಾಗಿ ಪುಡಿ ಮಾಡಿದ್ದು ಲಾಸ್ಟಿಗೆ ಹಾಕೋದ್ರಿಂದ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ.
ಲಾಸ್ಟಿಗೆ ಒಂದು ಎರಡು ಸ್ಪೂನಷ್ಟು ವೆನಿಗರ್ ಆ್ಯಡ್ ಮಾಡ್ಕೊಳ್ಳಿ. ವೆನಿಗರ್ ಅಂದರೆ ಸ್ವಲ್ಪ ದಿನ, ಒಂದು ಒಂದ ಎರಡು ತಿಂಗಳು ಬರಲಿಕ್ಕೋಸ್ಕರ ನಾವು ವೆನಿಗರನ್ನ ಹಾಕ್ತೀವಿ. ಬಾಟಲಲ್ಲಿ, ಸೀಸದ ಬಾಟ್ಲಲ್ಲಿ ತೆಗೆದಿಟ್ಕೊಳ್ಳಿ ಆಯಿತಾ. ಏನಂದರೆ ಹುಳಿ ಇರೋದ್ರಿಂದ ಖಾರ ಜಾಸ್ತಿ ಆ್ಯಡ್ ಮಾಡಿದ್ದೀನಿ, ಏನಂದರೆ ರೆಡಿ ಆಗುತ್ತೆ. ಉಪ್ಪಿನಕಾಯಿ ಎಲ್ಲ ಖಾರ ಸ್ವಲ್ಪ ಬೇಕು, ಹುಳಿ ತುಂಬ ಇದೆ. ತಣ್ಣಗಾಗಲಿ ಬಾಟ್ಲ್ ಮೇಲೆ.